ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 15 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 15.3ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಇಲ್ಲಿ ಅಂದರೆ, 20 ಮೀಟರ್ ಆಳ ಮತ್ತು 7 ಮೀಟರ್ ವ್ಯಾಸವನ್ನು ಹೊಂದಿರುವ ಒಂದು ಬಾವಿಯನ್ನು ತೋಡಿದೆ ಮತ್ತು ಭೂಮಿಯಿಂದ ತೆಗೆದ ಮಣ್ಣನ್ನು ಸಮವಾಗಿ ಹರಡಿ ಎಷ್ಟು ಮೀಟರ್ ಇರ್ತಕ್ಕಂಥದ್ದು? 22 ಮೀಟರ್ ಮತ್ತು 14 ಮೀಟರ್ ವೇದಿಕೆಯನ್ನು ಮಾಡಿದೆ. ವೇದಿಕೆಯ ಎತ್ತರವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದೆ. ಇಲ್ಲಿ ನೋಡಿ, ಇದಿರ್ತಕ್ಕಂಥದ್ದು ಸಿಲಿಂಡರ್ ಆಕಾರದಲ್ಲಿದೆ. ಬಾವಿ ಇರ್ತಕ್ಕಂಥದ್ದನ್ನು ನಾವು ತೋಡ್ತಾ ಹೋದಾಗೇನೆ, ಒಳಗೆಲ್ಲ ಹೋದಾಗೇನೆ ಅದು ಯಾವ ಆಕಾರಕ್ಕೆ ಬರುತ್ತೆ? ಸಿಲಿಂಡರ್ ಆಕಾರಕ್ಕೆ ಬರುತ್ತೆ. ಈ ಸಿಲಿಂಡರ್ ಆಕಾರದಲ್ಲಿರ್ತಕ್ಕಂಥದ್ದು ಈಗ ಪೂರ್ತಿಯಾಗಿ ನೀವು ಊರಲ್ಲಿರ್ತಕ್ಕಂಥ ಬಾವಿಗಳನ್ನು ನೋಡಿದ್ರಿ. ಬಾವಿಗಳು ಏನಾಗಿರ್ತಕ್ಕಂಥದ್ದು ಸಿಲಿಂಡರ್ನ ಆಕಾರದಲ್ಲಿರುತ್ತೆ. ಇದನ್ನು ತೋಡಿರ್ತಕ್ಕಂಥ ಮಣ್ಣೇನಿದೆಯೋ ಈ ಮಣ್ಣನ್ನು ಪೂರ್ತಿ ಕೆಳಗಡೆ ಹಾಕಿದ್ದೀವಿ ಅಂತ ಇಟ್ಕೊಳ್ಳೋಣ. ಇದನ್ನು ಕೆಳಗೆ ಹಾಕಿದ್ದನ್ನು ಏನು ಮಾಡಿದ್ದೀವಿ ಅಂದರೆ, ಈ ರೀತಿಯಾಗಿ ಸಮವಾಗಿ ಹರಡಿಬಿಟ್ಟು ಒಂದು ವೇದಿಕೆಯ ರೀತಿಯಲ್ಲಿ, ಅಂದರೆ ಸ್ಟೇಜ್ ಫಾರ್ಮೇಟ್ ಆಗಿರ್ತಕ್ಕಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಮಣ್ಣನ್ನು ಪೂರ್ತಿ ತೆಗೆದು ಹಾಕಿದಾಗ ಈ ಮಣ್ಣೇನಿದೆಯೋ ಇದರ ಘನಫಲ ಇದಷ್ಟೂ ಕೂಡ ಈ ವೇದಿಕೆಯ ಮೇಲೆ ಹರಡಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಇಲ್ಲಿರ್ತಕ್ಕಂಥ ಮಣ್ಣಿನ ಘನಫಲ ಅಂತಕ್ಕಂಥದ್ದು is equal to ಈ ವೇದಿಕೆಯ ಘನಫಲಕ್ಕೆ ಈಕ್ವಲ್ ಆಗುತ್ತೆ, ಅಂದರೆ ಸಮ ಆಗುತ್ತೆ. ಅಂದರೆ ಎಷ್ಟು ಮೀಟರ್ ಆಳ ತೆಗೆದಿರ್ತಕ್ಕಂಥದ್ದು? 20 ಮೀಟ್ರ್ ಆಳ ಅಂತಂದು ಹೇಳಿದರೆ ಅದು ಎತ್ತರ ಆಗುತ್ತೆ. ಹಾಗೆಯೇ ಇದರ ಅಗಲವನ್ನು ತಗೊಂಡ್ರೆ, ಇದಷ್ಟು ಅಗಲವನ್ನು ತಗೊಂಡ್ರೆ ಎಷ್ಟು ಮೀಟ್ರ್ ಇರ್ತಕ್ಕಂಥದ್ದು? 7 ಮೀಟ್ರು. ಅಂದರೆ ವ್ಯಾಸ 7 ಮೀಟ್ರ್ ಇದೆ, ಎತ್ತರ 20 ಮೀಟ್ರ್ ಇದೆ. ಅಷ್ಟೂ ಮಣ್ಣನ್ನು ತೆಗೆದುಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ವೇದಿಕೆಯನ್ನು, ಅಂದರೆ ಆಯತ ಘನಾಕೃತಿಯಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಅಂದರೆ ಇಲ್ಲಿ ಆಯತ ಘನಾಕೃತಿಯ ವೇದಿಕೆ ಅಂತಕ್ಕಂಥದ್ದು, ಇಲ್ಲಿ ಸಿಲಿಂಡರ್ ಇರ್ತಕ್ಕಂಥದ್ದು ಮಣ್ಣು ಎರಡು ಈಕ್ವಲ್ ಆಗಿದೆ. ಆದರೆ ಆಕಾರ ಮಾತ್ರ ಏನಾಗಿದೆ? ಇದು ಸಿಲಿಂಡರಿನ ಆಕಾರದಲ್ಲಿದೆ, ಇದು ಆಯತ ಘನಾಕೃತಿಯ ಆಕಾರದಲ್ಲಿದೆ. ಘನಫಲ ಮಾತ್ರ ಎರಡೂ ಕೂಡ ಒಂದೇನೇ ಆಗಿದೆ. ಆಮೇಲೆ ಇಲ್ಲಿ ನಮಗೆ ಆಯತ ಘನಾಕೃತಿ ಅಂದ ತಕ್ಷಣವೇ L into B into H ಅಂತ ಬರುತ್ತೆ. V is equal to L into B into H.
ಇಲ್ಲಿ ಎಲ್ಲನ ಅಳತೆ ಇದೆ 22 ಮೀಟ್ರು, ಹಾಗೆಯೇ ಬಿನ ಅಳತೆ ಇದೆ 14 ಮೀಟ್ರು, ಎಚ್ನ ಅಳತೆ ಗೊತ್ತಿಲ್ಲ. ಅಂದರೆ ಟೋಟಲ್ ಆಗಿರ್ತಕ್ಕಂಥ ಈ ಅಳತೆ ಏನಿದೆಯೋ ಇದರ ಎತ್ತರ ಎಷ್ಟು ಅಂತಂದೇಳಿ ಕೇಳಿದ್ದಾನೆ. ಈಗ ಹಂಗಾದ್ಮೇಲೆ ಇಲ್ಲಿ ಸಿಲಿಂಡರಿನ ಘನಫಲ is equal to ಆಯತ ಘನಾಕೃತಿಯ ಘನಫಲ ಈಕ್ವಲ್ ಆಗಿರ್ತಕ್ಕಂಥದ್ದನ್ನು ತಗೊಂಡು ಬಿಟ್ಟು ನಾವು ಅದನ್ನು ಕ್ಯಾಲ್ಕುಲೇಷನನ್ನು ಮಾಡೋಣ. ಈಸಿಯಾಗಿರ್ತಕ್ಕಂಥದ್ದು ಏನು ಅಷ್ಟೇನು ದೊಡ್ಡದಾಗಿರ್ತಕ್ಕಂಥ ಕ್ಯಾಲ್ಕುಲೇಷನ್ ಏನಲ್ಲ, ನೋಡ್ಕೊಂತ ಹೋಗೋಣ. ಏನಾಗಿದೆ, ಸಿಲಿಂಡರ್ ಆಕಾರದಲ್ಲಿ ಒಂದು ಬಾವಿಯನ್ನು ತೋಡಿ ಅದರ ಮಣ್ಣನ್ನು ಆಯತ ಘನಾಕೃತಿಯಾಗಿ ಮಾರ್ಪಡಿಸಿದೆ. ಅಂದಮೇಲೆ ಅಲ್ಲಿ ಏನಾಗುತ್ತೆ, ಬಾವಿಯ ಘನಫಲ is equal to ವೇದಿಕೆಯ ಘನಫಲ ಅಥವಾ ಗಾತ್ರ ಘನಫಲ. ಹಾಗಿದ್ಮೇಲೆ ಬಾವಿ ಯಾವ ಆಕಾರದಲ್ಲಿದೆ? ಸಿಲಿಂಡರಿನ ಆಕಾರದಲ್ಲಿರೋದ್ರಿಂದ ಸಿಲಿಂಡರಿನ ಘನಫಲ is equal to ವೇದಿಕೆ ಯಾವ ರೀತಿಯಾಗಿರ್ತಕ್ಕಂಥದ್ದು? ಆಯತ ಘನಾಕೃತಿಯ ಘನಫಲ. ಇಲ್ಲಿ ಒಂದೊಂದನ್ನೇ ಕ್ಯಾಲ್ಕುಲೇಷನ್ನ ತಗೊಳ್ತಾ ಹೋಗೋಣ. ಫಸ್ಟ್ ಒಂದು ಸಿಲಿಂಡರನ್ನು ತಗೊಳ್ಳೋಣ. ಸಿಲಿಂಡರ್ನಲ್ಲಿ ವ್ಯಾಸ ಕೊಟ್ಟಿದ್ದಾನೆ. ವ್ಯಾಸ is equal to 7 metre ಇದೆ. ಹಾಗಾದರೆ ತ್ರಿಜ್ಯ ಏನಾಗುತ್ತೆ? 7/2 ಆಗುತ್ತೆ. ನೆಕ್ಸ್ಟ್ 7/2 ಮೀಟರ್ ಎತ್ತರ is equal to H, ಇದನ್ನು ಕ್ಯಾಪಿಟಲ್ ಎಚ್ ಅಂತ ಇಟ್ಕೊಳ್ಳೋಣ, is equal to 20 metre. ಹಾಗೆಯೇ ಸೂತ್ರ ತಗೊಂಡ್ರೆ ಪೈ ಆರ್ ಸ್ಕ್ವೇರ್ ಎಚ್, ಇದು ಸಿಲಿಂಡರ್ದು ಆಯಿತು. ಹಾಗಿದ್ಮೇಲೆ ಆಯತ ಘನಾಕೃತಿ ತಗೊಂಡ್ರೆ ಆಯತ ಘನಾಕೃತಿ ಅಲ್ಲಿಗೆ ಎಲ್ ಉದ್ದ 22 ಮೀಟರ್, ಬಿ ಅಗಲ 14 ಮೀಟರ್, ಎಚ್ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಹಾಗಾದರೆ ಸೂತ್ರ L into B into H. ಇದನ್ನು ಈ ಬೆಲೆಗಳನ್ನು ಮೇಗಳ ಬೆಲೆಗೆ ಹಾಕಿಬಿಡೋಣ. ಏನಿದೆ ಫಸ್ಟ್ ಬಂತು ಸಿಲಿಂಡರಿನ ಘನಫಲ pi r square h is equal to ಆಯತ ಘನಫಲ ಅಂದರೆ L into B into H. ಅಲ್ಲಿಗೆ ಪೈ ಬೆಲೆ ತಗೊಳ್ರಿ. ಪೈ ಬೆಲೆ ಎಷ್ಟಿದೆ ನಮ್ಮದು? 22/7 r square, 7/2 whole square into h 20, L into 22 into 14 into h. ಅಲ್ಲಿಗೆ 22/7, 7/2, 7/2 into 20, 22 into 14 into h. ಇಲ್ಲಿ ಯಾವ್ಯಾವ್ದು ಹೋಗುತ್ತೆ ಕ್ಯಾಲ್ಕುಲೇಷನ್ ಮಾಡೋಣ. 7 7, 2 1 2 11, 2 1 2 10. ಅಲ್ಲಿಗೆ 11 into 10 7 70 is equal to 22 into 14 into h. ಹೆಚ್ಚನ್ನು ಅಲ್ಲೇ ಇಟ್ಕೊಳ್ಳೋಣ. 11 into 70 divided by 22 into 14. ಅಲ್ಲಿಗೆ 11 1 11 2. ಆಮೇಲೆ ನನಗೆ ಉಳಿದಿರ್ತಕ್ಕಂಥದ್ದು 7 ತಗೊಂಡ್ರೆ ಇದನ್ನು ಮಾಡ್ಕೋಬೋದು. 10 7 10 7 2. ನೆಕ್ಸ್ಟು 2 1 2 5. ಅಂದರೆ ಎಚ್ ಬೆಲೆ is equal to ಎಷ್ಟಾಯಿತು? 5/2 ಆಯಿತು. 2ರಿಂದ ಭಾಗಿಸಿಬಿಟ್ರೆ ನನಗೇನು ಸಿಗುತ್ತೆ? H is equal to 5/2 is equal to 2.5 metre. ಅಂದರೆ ಅಲ್ಲಿಗೆ ಆಯತ ಘನಾಕೃತಿ, ಆಯತ ಘನಾಕೃತಿ ಅನ್ನೋದಕ್ಕಿಂತ ವೇದಿಕೆಯ ಎತ್ತರ ಅಂತ ಬರ್ಕೊಳ್ಳೋಣ. ವೇದಿಕೆಯ ಎತ್ತರ h is equal to 2.5 metre. ಇದಿಷ್ಟು ಕೂಡ ಈಸಿಯಾಗಿರ್ತಕ್ಕಂಥದ್ದು. ಆದರೆ ಮಾರ್ಪಾಡಾಗಿರ್ತಕ್ಕಂಥ ಸೂತ್ರವನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಈಸಿಯಾಗಿ ಲೆಕ್ಕವನ್ನು ಮಾಡೋದಕ್ಕೆ ಬರುತ್ತೆ. ಸೂತ್ರವನ್ನು ಕರೆಕ್ಟಾಗಿ ತಗೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.